ಬೀದರ್ ಜಿಲ್ಲೆಯ HULSOOR ತಾಲೂಕಿನ ಬೇಲೂರು ಗ್ರಾಮದಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಐದು ಎಕರೆ ಕಬ್ಬು ಸುಟ್ಟು ಭಸ್ಮವಾಗಿದೆ. ಮಹಾದೇವ್ ಕಂಟಪ್ಪ, ಈರಪ್ಪ ಒಕ್ಕಾರೆ, ಶರಣಪ್ಪ ಒಕ್ಕಾರೆ ಎನ್ನುವ ರೈತರಿಗೆ ಸೇರಿದ ಕಬ್ಬು ಸುಟ್ಟು ಹೋಗಿದ್ದು ಅನ್ನದಾತರಿಗೆ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸುಮಾರು ಐದು ಲಕ್ಷ ರೂಪಾಯಿ ಮೌಲ್ಯದ ಕಬ್ಬು ಸುಟ್ಟಿದ್ದು ಅನ್ನದಾತರಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಾಗಿದೆ. ಇದೀಗ ಅನ್ನದಾತರು ಪರಿಹಾರಕ್ಕಾಗಿ ಸರ್ಕಾರದತ್ತ ಮುಖ ಮಾಡಿದ್ದಾರೆ. ಕಷ್ಟಪಟ್ಟು ದುಡು ದುಡಿದ ಲಕ್ಷಾಂತರ ರೂಪಾಯಿ ಮೌಲ್ಯದ ಕಬ್ಬು ಸುಟ್ಟಿದೆ. ನಮ್ಮ ನಿತ್ಯದ ಜೀವನ ಇದರ ಮೇಲೆಯೇ ಅವಲಂಬನೆಯಾಗಿದ್ದು ಕೈಗೆ ಬಂದ ತುತ್ತು ಬಾಯಿಗೆ ಬಂದಿಲ್ಲ. ಹಾಗಾಗಿ ಸರ್ಕಾರ ನಮಗೆ ಪರಿಹಾರ ನೀಡಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಮಾಡಿದ್ದಾರೆ.
ಭಾಳ ಕಷ್ಟದಾಗಿದ್ದೇವೆ ಸರ, ಎಲ್ಲ ಸುಟ್ಟೋಗ್ಯದ. ಎಂದಕ್ಕೆ ಏನಾರು ಪರಿಹಾರ ಮಾಡಿದ್ರೆ ಭಾಳ ಚಲೋ ಅದ. ಈ ವರ್ಷ ಲಗ್ನ ಮಾಡಿದೆವು ಪೋರಿದು, ಕೈ ಖಾಲಿ ಅದ, ಎಲ್ಲ ಹಾಳಾಗೋಯ್ತು. ನೋಡಿರಿ, ಏನಾರ ಎಂದಕ್ಕೆ ಸಹಾಯ ಮಾಡಿರಿ.
ಭಾಳ ಕಷ್ಟದಿಂದ ಬೆಳೆಸಿದ್ದೆ ಸರ್ ಇದು. ನಮ್ದು ಏನು ಹೇಳೋಕ್ಕಾಗಲ್ದಂಗೆ ಆಗ್ಯದ ಸರ್ ಇದು ಪರಿಸ್ಥಿತಿ ಇದು ಒಟ್ಟು ಸರ್. ಯಾರು ಭೀ ತಿಸ್ಕೊಳಕ್ಕಾಗದಂಗೆ ಆಗ್ಯದ ಸರ್ ಇದು ಒಟ್ಟು ಪರಿಸ್ಥಿತಿ ಇದು. ಹುಟ್ಟಿ ಹಿಡ್ದು ಸಾಯತನ ಭಗವತ್ ಬಂದಿದೆ ಸರ್. ನಮಗೆ ಏನು ಮಾಡೋಕ್ಕಾಗಲ್ಲ ಸರ್ ಇದು. ಹ್ಯಾಂಗೆ ಮಾಡ್ಬೇಕು ಸರ್ ಇದು? ಪರಿಹಾರ ಇದು ಆಗ್ಬೇಕು ಹೆಂಗೆ ಸರ್ ಇದು? ಪರಿಹಾರ ಇನ್ನು ಏನು ಏನು ಭೀ ಮಾಡಿ ನೀವು ಪರಿಹಾರ ಕೊಡ್ಬೇಕಾಗ್ಯದ ಸರ್ ಇದು. ನೋಡಿ ಸರ್, ಇದನ್ನು ಇದು ಮಾಡ್ಕೊಡಿ ಸರ್ ಇದು.
ಶ್ರೀ ಶರಣಪ್ಪ ವಕಾರೆ ಹಾಗೂ ತಂಗಿ ನಿನ್ನ ಹೆಸರೇನು? ನಿರ್ಮಲ. ನಿರ್ಮಲಾ ವಕಾರೆ ಅವರು ಭಾಳ ಬಡತನದಿಂದ ಏನದ ಅಂದ್ರೆ ಕಬ್ಬು ಬೆಳೆಸಿರು. ಸಾಕಷ್ಟು ಇದಕ್ಕಿಂದ ಅಂದ್ರೆ ಲಾಗುಡಿ ಹಾಕ್ಯಾರ. ಆದ್ರೂ ಕೂಡ ಏನದ ಅಂದ್ರೆ ಕರೆಂಟ್ ವಿದ್ಯುತ್ ಇದ್ರದಿಂದ ಏನದ ಅಂದ್ರೆ ಶಾಕ್ ಆಗಿ ಸಂಪೂರ್ಣ ಏನದ ಅಂದ್ರೆ ಎರಡು ಮೂರು ಎಕರೆ ಕಬ್ಬು ಸುಟ್ಟು ಹೋಗ್ಯದ. ಸರ್ಕಾರದಿಂದ ಆದಷ್ಟು ಮಟ್ಟಿಗೆ ಸಹಾಯಧನ ಮಾಡ್ಬೇಕು ಇವರಿಗೆ. ಸರ್ಕಾರ ಇದ್ರ ಬಗ್ಗೆ ಸ್ವಲ್ಪ ಕಾಳಜಿ ತೊಗೋಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.